ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ತನ್ನ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಅಥವಾ ತನಗಿರುವಂಥ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಒಂದು ವ್ಯವಸ್ಥೆಯ ಕಣ್ಣಿಗೆ ಹೇಗೆ ಮಣ್ಣೆರಚಬಹುದು ಅಥವಾ ಆ ಸಿಸ್ಟಮ್ಗೆ ಹೇಗೆ ಮೋಸ ಮಾಡಬಹುದು ಅನ್ನೋದಕ್ಕೆ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ ಮಾತ್ರ ನೋಡಿರ್ತೀವಿ. ನಿಜ ಜೀವನದಲ್ಲಿ ಇಂತಹ ಘಟನೆ ಇಲ್ಲಿಯವರೆಗೂ ಕೂಡ ವರದಿ ಆಗಿಲ್ಲ. ಪ್ರಪ್ರಥಮ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಹೇಳೋದಕ್ಕೆ ಹೊರಟಿರೋದು ಫ್ರಾಡ್ IAS ಅಧಿಕಾರಿಯಾಗಿರುವಂಥ ಪೂಜಾ ಖೇಡ್ಕರ್ಗೆ ಸಂಬಂಧಪಟ್ಟ ಹಾಗೆ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ವಿಸ್ತೃತವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಇದೀಗ ಆ ಪೂಜಾ ಖೇಡ್ಕರ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹಿಂದೆ ನಾನು ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಕೆಲವು ದಿನಗಳ ಹಿಂದಿನವರೆಗೂ ಕೂಡ, ಹೆಚ್ಚು ಕಡಿಮೆ 4-5 ದಿನಗಳ ಹಿಂದಿನವರೆಗೂ ಕೂಡ pooja khedkar ಮೋಸ ಮಾಡಿರಬಹುದು, pooja khedkar ವಿರುದ್ಧ ಮೋಸದ ಆರೋಪ, ಇಂತಹ ಮಾತನ್ನ ಹೇಳ್ತಾ ಇದ್ವಿ. ಆದ್ರೆ ಇದೀಗ ಪೂಜಾ ಖೇಡ್ಕರ್ಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗ್ತಾ ಇದೆ. ಮೋಸ ಮಾಡಿರಬಹುದು ಅಲ್ಲ, ಈಕೆ ಮೋಸ ಮಾಡಿದ್ದಾಳೆ, ಈಕೆ ಮೋಸಗಾರ್ತಿ ಆಗಿರಬಹುದು ಅಂತಲ್ಲ, ಈಕೆ ಅತಿ ದೊಡ್ಡ ಮೋಸಗಾರ್ತಿ ಎನ್ನುವಂಥ ಸಂಗತಿ ಇದೀಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ತನ್ನ ಬುದ್ಧಿವಂತಿಕೆಯನ್ನ ಬಳಸಿ, ತನ್ನ ಅಪ್ಪನ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ, ಅಥವಾ ಇನ್ನು ಏನೇನು ಮಾಡೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಬಳಸಿ ಇಡೀ ವ್ಯವಸ್ಥೆಯ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಈ ಪುಣ್ಯಾತ್ಕಿತ್ತಿ ಮಾಡಿಬಿಟ್ಟಿದ್ದಾಳೆ. ಬಂಧುಗಳೇ, UPSC ಅಂದಾಗ ನಾವೆಲ್ಲರೂ ಕೂಡ ಯಾವ ರೀತಿ ಭಾವಿಸ್ತೀವಿ ಹೇಳಿ? ಅತ್ಯಂತ ಪವಿತ್ರವಾಗಿರುವಂಥ ಸಂಸ್ಥೆ, ಅತ್ಯಂತ ಪಾವಿತ್ರ್ಯತೆಯಿಂದ UPSC ಪರೀಕ್ಷೆಗಳೆಲ್ಲವೂ ಕೂಡ ನಡೆಯುತ್ತೆ. ಅಲ್ಲಿ ಮೋಸ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅದರಿಂದ ಹೊರಹೊಮ್ಮುವಂಥ ಅಧಿಕಾರಿಗಳು ಯಾರು? IAS, IPS, IRS, IPS, IFS ಈ ರೀತಿಯಾಗಿ ಉನ್ನತ ಹುದ್ದೆಯನ್ನು ಅಲಂಕರಿಸುವಂತ ಅಧಿಕಾರಿಗಳು. ಅಲ್ಲಿ ಮೋಸ ಆಗಿಬಿಟ್ರೆ ಇಡೀ ದೇಶದ ವ್ಯವಸ್ಥೆಯ ಬುಡಮೇಲೆ ಆಗ್ಬಿಡುತ್ತೆ. ಹೀಗಾಗಿ UPSCಗೆ ಯಾರು ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ವಿ. ಪ್ರತಿ ಪರೀಕ್ಷೆಯಲ್ಲೂ ಮೋಸ ಆಗುತ್ತೆ ಬಿಡಿ. ನಮ್ಮಲ್ಲಿ KPSC ಇಂದ ಹಿಡಿದು ಇತ್ತೀಚೆಗೆ ನೀಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮಾತಾಡ್ತಿದ್ದೀವಿ. ಆದರೆ UPSC ಬಹಳ ಬಲಿಷ್ಠವಾಗಿದೆ, ಸಾಧ್ಯವೇ ಇಲ್ಲ ಅಂತ. ಆದರೆ pooja khedkar ಆ UPSCಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾಳೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಆಶ್ಚರ್ಯದ ಜೊತೆ ಜೊತೆಗೆ ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಾ ಇದೆ. ಸದ್ಯದ ಬೆಳವಣಿಗೆ ಹೈಲೈಟ್ಸ್ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಸದ್ಯ ಈ pooja khedkar ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ, FIR ದಾಖಲಾಗಿದೆ. ಅದರ ಬೆನ್ನಲ್ಲೇ ಈಕೆ ಎಸ್ಕೇಪ್ ಆಗಿದ್ದಾಳೆ. ಸದ್ಯಕ್ಕೆ ಮಿಸ್ಸಿಂಗ್, ಎಲ್ಲಿದ್ದಾಳೆ ಏನು ಎತ್ತ ಅಂತ ಗೊತ್ತಿಲ್ಲ. ಫೋನ್ ಕೂಡ ಸ್ವಿಚ್ ಆಫ್ ಬರ್ತಾ ಇದೆ. ಎರಡನೇ ಬೆಳವಣಿಗೆ, ಈಕೆಯನ್ನ IAS ಹುದ್ದೆಯಿಂದ ವಜಾಗೊಳಿಸುವಂತ ಸಾಧ್ಯತೆಯೂ ಕೂಡ ಇದೆ. ಯಾವುದೇ ಕ್ಷಣದಲ್ಲಿ ಅಂಥದ್ದೊಂದು ತೀರ್ಮಾನವನ್ನು ತೆಗೆದುಕೊಳ್ಬಹುದು. ಮತ್ತೊಂದು ಬೆಳವಣಿಗೆ ಅಂದ್ರೆ, ಈಕೆಯ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಈಕೆ ತಾಯಿ ಅರೆಸ್ಟ್ ಆಗ್ಬಿಟ್ಟಿದ್ದಾರೆ. ತಂದೆ ಈಗ ಅರೆಸ್ಟ್ ಆಗುವ ಹಂತಕ್ಕೆ ಬಂದ್ಬಿಟ್ಟಿದ್ರು. ಜೊತೆಗೆ ಈಕೆಯ ಕಂಪನಿ, ತಂದೆಯ ಕಂಪನಿಗೂ ಕೂಡ ಬೀಗ ಬಿದ್ದುಬಿಟ್ಟಿದೆ. ಇದರ ನಡುವೆ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ದಿಢೀರ್ ಎನ್ನುವಂತೆ UPSC ಅಧ್ಯಕ್ಷರೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದರ ಸಂಪೂರ್ಣ ವಿವರವನ್ನು ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಇಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಆ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, pooja khedkar 2022 ಕೇಡರ್ನ IAS ಅಧಿಕಾರಿ.
ಒಳ್ಳೆ ಎಜುಕೇಶನ್ ಅನ್ನು ಪಡೆದಿದ್ರು. pooja khedkar ತಂದೆ ದಿಲೀಪ್ ಖೇಡ್ಕರ್ ಅಂತ ಹೇಳಿ ಅವರು ಕೂಡ ಈ ಹಿಂದೆ ಅಧಿಕಾರಿ ಆಗಿದ್ದಂಥವರು, ಒಂದಷ್ಟು ಉನ್ನತ ಹುದ್ದೆಯನ್ನು ಅಲಂಕರಿಸಿದಂಥವರು. ಈ ಹಿಂದೆ ಅವರ ವಿರುದ್ಧವೂ ಕೂಡ ಸಾಕಷ್ಟು ಆರೋಪ ಕೇಳಿ ಬಂದಿತ್ತು. ಜೊತೆಗೆ ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿದಂಥವರು. pooja khedkar ಕೂಡ ವೆಲ್ ಕ್ವಾಲಿಫೈಡ್, ಚೆನ್ನಾಗಿ ಓದ್ಕೊಂಡಿದ್ದಂಥವ್ರು. ಅದಾದ ಬಳಿಕ UPSC ಪರೀಕ್ಷೆಯನ್ನ ಬರೆದು 2022ರಲ್ಲಿ UPSCಯನ್ನ ಕ್ಲಿಯರ್ ಮಾಡ್ತಾರೆ ಈ pooja khedkar. Pooja khedkar trainee ಆಗಿದ್ದಂಥ ಸಂದರ್ಭದಲ್ಲಿ ಅಥವಾ ಪ್ರೊಬೇಷನರಿ ಪೀರಿಯಡ್ ಅಂತ ಏನು ಕರಿತೀವಿ, ಆ ಸಂದರ್ಭದಲ್ಲಿ ಒಂದಷ್ಟು ಎಡವಟ್ಟನ್ನ ಮಾಡ್ಕೊಂಡು ಬಿಟ್ರು. ನೋಡಿ, ತಪ್ಪಾಗಿದ್ದ ಸಂದರ್ಭದಲ್ಲಿ ಹೇಗೆ ಹೇಗೆ ಸಿಕ್ಕಾಕೊಳ್ಬಹುದು ಅನ್ನೋದಕ್ಕೆ ಈಕೆಯ ಬೆಸ್ಟ್ ಎಕ್ಸಾಂಪಲ್. ಅಪ್ಪಿ ತಪ್ಪಿ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಈಕೆ ಆ ಉದ್ದಟತನವನ್ನ ಮಾಡಿಲ್ಲ ಅಂತ ಆಗಿದ್ರೆ, ಎಡವಟ್ಟನ್ನ ಮಾಡ್ಕೊಂಡಿಲ್ಲ ಅಂತ ಆಗಿದ್ರೆ, ಇವತ್ತು pooja khedkar ಎನ್ನುವಂತ ಓರ್ವ ಹೆಣ್ಣು ಮಗಳು UPSCಗೆ ಮೋಸ ಮಾಡಿಬಿಟ್ಟಿದ್ಲು ಎನ್ನುವಂಥ ಸಂಗತಿ ಹೊರಗಡೆ ಬರ್ತಾನೆ ಇರ್ಲಿಲ್ವೇನೋ. ತನ್ನ ಕೈಯಾರೆ ತಾನು ಮೋಸ ಮಾಡಿದಂಥ ವಿಚಾರ ಬೆಳಕಿಗೆ ಬರೋದಕ್ಕೆ ಆಕೆ ಕಾರಣ ಆಗಿಬಿಟ್ಲು. ಏನಾಯ್ತು ಅಂದ್ರೆ, ಆಕೆ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಪುಣೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಂದೆ ಹೇಗೂ ಅಧಿಕಾರಿ ಆಗಿದ್ದಂಥವರಲ್ಲ ಈ ಹಿಂದೆ, ತಂದೆ ಕೋಟಿ ಕೋಟಿ ಒಡೆಯ ಬೇರೆ, ಒಳ್ಳೆ ಇನ್ಫ್ಲುಯೆನ್ಸ್ ಇರುವಂಥ ವ್ಯಕ್ತಿ. ಹೀಗಾಗಿ ತಂದೆಯ ಆ ಇನ್ಫ್ಲುಯೆನ್ಸ್ ಎಲ್ಲವನ್ನು ಕೂಡ ಬಳಸ್ಕೊಂಡು ತಾನು ವಿಶೇಷ ಸವಲತ್ತನ್ನು ಪಡೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾಳೆ ಈಕೆ. ಆಕೆ ಇದ್ದಿದ್ದು ಬರೀ ಟ್ರೈನಿಂಗ್ ಪೀರಿಯಡ್ ಅಲ್ಲಿ, ಟ್ರೈನಿ ಆಕೆ, ಇನ್ನು ಪೂರ್ಣ ಪ್ರಮಾಣದ IAS ಅಧಿಕಾರಿ ಆಗಿರಲಿಲ್ಲ ಅಥವಾ ಉನ್ನತ ಹುದ್ದೆಯನ್ನು ಕೂಡ ಆಕೆ ಅಲಂಕರಿಸಿರಲಿಲ್ಲ. ಆದ್ರೆ ಆ ಸಂದರ್ಭದಲ್ಲೇ ಪುಣೆಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯೋದು, ಬೇರೆ ಬೇರೆ ಅಧಿಕಾರಿಗಳಿಗೆ ಪತ್ರ ಬರೆಯೋದು, ನಾನು ಅಲ್ಲಿಗೆ ಬರೋದ್ರೊಳಗಾಗಿ, ನಾನೀಗ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇದ್ದೀನಿ, ಸ್ವಲ್ಪ ದಿನಕ್ಕೆ ಅಲ್ಲಿಗೆ ಬರ್ತೀನಿ, ಅಷ್ಟರ ಒಳಗಾಗಿ ನನಗಲ್ಲಿ ಸಪ್ರೇಟ್ ಆಗಿರುವಂಥ ಆಫೀಸ್ ಬೇಕು, ನನಗೊಂದು ಸ್ಟಾಫ್ ಬೇಕು, ನನಗೆ ಒಂದಷ್ಟು ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಸೆಕ್ಯೂರಿಟಿಗೋಸ್ಕರ ಇಡಬೇಕು, ನನಗೆ ಅಂಥದ್ದೇ ವಿಶೇಷವಾದಂಥ ಸವಲತ್ತು ಬೇಕು, ನಾನು ಕೇಳಿದಂಥ ಚೇರೇ ಬೇಕು, ನಾನು ಕೇಳಿದ ರೀತಿಯಲ್ಲಿ ಆಫೀಸನ್ನು ಕಂಪ್ಲೀಟ್ ಆಗಿ ನೀವು ಚೇಂಜ್ ಮಾಡಬೇಕು, ಅಂದರೆ ಬೇರೆ ರೀತಿಯಲ್ಲಿ ಕಾಣುವ ರೀತಿಯಲ್ಲಿ ಮಾಡಬೇಕು, ನಾನು ಬರೋದ್ರೊಳಗೆ ಎಲ್ಲವೂ ಕೂಡ ರೆಡಿ ಆಗಿರಬೇಕು ಎನ್ನುವ ರೀತಿಯಲ್ಲಿ ಈಕೆ ಆರ್ಡರ್ ಮಾಡ್ತಾಳೆ. ಆ ವಿಚಾರವೂ ಕೂಡ ಹೆಚ್ಚಾಗಿ ಹೊರಗಡೆ ಬಂದಿರಲಿಲ್ಲ. ಆದರೆ ಮೊದಲು ಹೊರಗಡೆ ಬಂದಂಥ ವಿಚಾರ ಏನಪ್ಪ ಅಂದ್ರೆ, ಈಕೆ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇದ್ದಾಗಲೇ ನನಗೆ ಕಾರ್ ಬೇಕು ಅಂತ ಕೇಳ್ತಾಳೆ ಈಕೆ, ನನಗೆ ಸರ್ಕಾರಿ ಕಾರ್ ಬೇಕು ಅಂತ. ಆದ್ರೆ ಕಾರ್ ಕೊಡೋದಿಲ್ಲ. ಅದಕ್ಕೆ ಈಕೆ ಏನ್ ಮಾಡ್ತಾಳೆ, ತನ್ನ ಆಡಿ ಕಾರ್ಗೆ ಈ DC ಎಲ್ಲರೂ ಕೂಡ ಓಡಾಡೋ ಸಂದರ್ಭದಲ್ಲಿ ನೋಡಿದಾರಲ್ಲ, IAS ಅಧಿಕಾರಿಗಳು, IPS ಅಧಿಕಾರಿಗಳು ಈ ಬಿಕಾನ್ ಲೈಟ್ ಹಾಕೊಂಡು ಓಡಾಡ್ತಾರೆ ನೋಡಿ, ಮೇಲ್ಗಡೆ ಬಿಕಾನ್ ಲೈಟ್ ಇರುತ್ತಲ್ಲ, ತನ್ನ ಆಡಿ ಕಾರ್ಗೆ ಆ ಬಿಕಾನ್ ಲೈಟ್ ಅನ್ನು ಹಾಕೊಂಡು ಈಕೆ ಓಡಾಡ್ತಾ ಇದ್ಲು. ಆ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಯಿತು, ಮಾಧ್ಯಮಗಳಲ್ಲಿ ಸುದ್ದಿ ಆಗೋದಕ್ಕೆ ಶುರುವಾಯಿತು. ಯಾರಪ್ಪ ಈ ಹೆಣ್ಮಗಳು ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇದ್ದಾಗಲೇ ಈ ಬಿಕಾನ್ ಲೈಟ್ ಅನ್ನು ಹಾಕೊಂಡು ಓಡಾಡ್ತಿದ್ದಾಳಲ್ಲ ಅಂತ. ಆಗ ಒಂದೊಂದೇ ವಿಚಾರವನ್ನ ಕೆದ್ಕೋದಕ್ಕೆ ಶುರು ಮಾಡ್ಕೊಂಡ್ರು ಮಾಧ್ಯಮದವರು. ಆಗ ಗೊತ್ತಾದಂಥ ಸಂಗತಿ ಏನಪ್ಪಾ ಅಂದ್ರೆ, ಟ್ರೈನಿಂಗ್ ಪೀರಿಯಡ್ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ವಿಶೇಷ ಸವಲತ್ತುಗಳಿಗೋಸ್ಕರ ಈಕೆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾಳೆ ಅಂತ. ಆಗ ಇನ್ನೊಂದಷ್ಟು ವಿಚಾರವನ್ನ ಕೆದಕಿದಂಥ ಸಂದರ್ಭದಲ್ಲಿ ಗೊತ್ತಾಗಿದ್ದು, ಈಕೆ ಎಂತಹ ದೊಡ್ಡ ಮೋಸಗಾರ್ತಿ, ಈಕೆ ಮೋಸ ಮಾಡಿ IAS ಅಧಿಕಾರಿಯಾಗಿಬಿಟ್ಟಿದ್ದಾಳೆ ಅಂತ. ಆಗ ತಕ್ಷಣಕ್ಕೆ ಏನು ಮಾಡ್ತಾರೆ, ಈಕೆ ವಿರುದ್ಧ ಮೊದಲ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಏನು, ಪುಣೆಯಿಂದ ವಾಶಿಮ್ಗೆ ಈಕೆಯನ್ನ ವರ್ಗಾವಣೆ ಮಾಡಲಾಗುತ್ತೆ. ವಾಶಿಮ್ಗೆ ಈಕೆ ಸಹಾಯಕ ಕಲೆಕ್ಟರ್ ಆಗಿ ಅಧಿಕಾರವನ್ನ ಸ್ವೀಕರಿಸ್ತಾಳೆ. ಅದಾದ ಬಳಿಕ ಈಕೆ ವಿರುದ್ಧ ತನಿಖೆಗೂ ಕೂಡ ಆದೇಶವನ್ನು ಹೊರಡಿಸಲಾಗುತ್ತೆ. ಸ್ವತಃ ಪ್ರಧಾನಿ ಕಚೇರಿಯೇ ಬೆಚ್ಚಿ ಬೀಳುತ್ತೆ. ಪ್ರಧಾನಮಂತ್ರಿಗಳ ಕಚೇರಿಯಿಂದಲೇ ಒಂದು ಸೂಚನೆ ಬರುತ್ತೆ, ಈಕೆ ವಿರುದ್ಧ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಇಲ್ಲಾಂದ್ರೆ UPSCಗೆ ಒಂದು ರೀತಿಯಲ್ಲಿ ಕಳಂಕ, UPSCಗೆ ಒಂದು ರೀತಿಯಲ್ಲಿ ಜನ ಅದನ್ನ ನಂಬಿಕೆನ ಕಳ್ಕೊಂಡು ಬಿಡ್ತಾರೆ ಅಂತ. ಆಗ ತನಿಖೆ ಎಲ್ಲವೂ ಕೂಡ ಆರಂಭ ಆದಾಗ ಒಂದಷ್ಟು ಸಂಗತಿ ಹೊರಗಡೆ ಬರುತ್ತೆ. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, UPSCಯಲ್ಲಿ ಇಂತಿಷ್ಟು ಅಟೆಂಪ್ಟ್ ಅಂತ ಇರುತ್ತೆ. ಇಂತಿಷ್ಟು ವಯಸ್ಸಿನವರೆಗೆ ಇಂತಿಷ್ಟು ಬಾರಿ ಮಾತ್ರ ಪ್ರಯತ್ನವನ್ನು ಪಡಬಹುದು, ಅದಾದ ಬಳಿಕ ನಮಗೆ ಸಾಧ್ಯ ಆಗೋದಿಲ್ಲ. ಆದರೆ ಅದರಲ್ಲೂ ಕೂಡ ಒಂದಷ್ಟು ಬೇರೆ ಬೇರೆಯವ್ರಿಗೆ ಒಂದು ಕೆಟಗರಿಯವರು ವಿನಾಯಿತಿ ಇರುತ್ತೆ. ಅಂದರೆ ಜನರಲ್ ಆಗಿದ್ದಂಥ ಸಂದರ್ಭದಲ್ಲಿ 6 ಬಾರಿ ಅಟೆಂಪ್ಟ್ ಮಾಡಬಹುದು. ಜೊತೆಗೆ ಈ OBC ಅಂತ ಸಂದರ್ಭದಲ್ಲಿ 9 ಬಾರಿ ಅಟೆಂಪ್ಟ್ ಮಾಡ್ಬೋದು. SC STಗಳು ಎಷ್ಟು ಬಾರಿ ಬೇಕಾದರೂ ಪ್ರಯತ್ನ ಪಡ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ಒಂದಷ್ಟು ಇದೆ. ನೀವು ಗೂಗಲ್ ಹೋದರೆ ಅದು ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಈಕೆ ಕೂಡ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟು ಸಾಧ್ಯ ಆಗಿಲ್ಲ ಅಂತ ಸಂದರ್ಭದಲ್ಲಿ ಈಕೆ ಕಂಡುಕೊಂಡಂಥ ಪ್ರಯತ್ನ ಏನಪ್ಪ ಅಂದರೆ, ಈ ವಿನಾಯಿತಿಗಳಿದ್ದಾವಲ್ಲ ಅಥವಾ ಈ ಮೀಸಲಾತಿ ರೀತಿಯಲ್ಲಿ ಇದೆಯಲ್ಲ, ಇದನ್ನು ನಾನು ಬಳಸ್ಕೊಳ್ಬೇಕು ಅಂತ. ಈ OBC ನಾನ್ ಕ್ರೀಮಿ ಲೇಯರ್ ಅಂತ ಕರಿತೀವಿ, ಕೆನೆ ಪದರದ ಮೀಸಲಾತಿ ಅಂತ ಕರಿತೀವಿ ನೋಡಿ OBCಯಲ್ಲಿ. ಅದರಲ್ಲೊಂದು ನಿಯಮ ಇದೆ, ವಾರ್ಷಿಕವಾಗಿ 8 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರಬಾರ್ದು ಅಂತ. ಈ OBC ನಾನ್ ಕ್ರೀಮಿ ಲೇಯರ್ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಜೊತೆಗೆ ಈ ವಿಶೇಷ ಚೇತನರಿಗೂ ಕೂಡ ವಿಶೇಷವಾದಂಥ ಒಂದು ಅವಕಾಶ ವಿನಾಯಿತಿ ಇರುತ್ತೆ. ಈ OBC PWD ಅಂದರೆ OBC category ಜೊತೆಗೆ ವಿಶೇಷ ಚೇತನರಾಗಿದ್ದರೆ ಅಂಥ ಡಾಕ್ಯುಮೆಂಟ್ ಇದ್ದರೆ ಅವರಿಗೆ ವಿಶೇಷವಾದಂಥ ವಿನಾಯಿತಿಯನ್ನು ಕೊಡಲಾಗುತ್ತೆ. ಹೆಚ್ಚು ಬಾರಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಆಗ ಈಕೆ ಕಂಡುಕೊಂಡಂಥ ದಾರಿ ಏನಪ್ಪಾ ಅಂದರೆ, ಈಕೆ ಅಪ್ಪ 40 ಕೋಟಿ ಒಡೆಯ, ಸ್ವತಃ ಈಕೆ 17 ಕೋಟಿ ಒಡತಿಯಂತೆ. ಆದರೆ ಈಕೆ ಮಾತ್ರ ನನ್ನ ವಾರ್ಷಿಕ ಆದಾಯ 8 ಲಕ್ಷ ಅಂತ ತೋರಿಸುವಂತಹ OBC non creamy layer fake document ಅನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಈಕೆ ನನಗೊಂದು ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ, ಜೊತೆಗೆ ನನಗೆ ಮಾನಸಿಕವಾಗಿಯೂ ಕೂಡ ಸಮಸ್ಯೆ ಇದೆ ಅಂತ ಹೇಳಿ ವಿಶೇಷ ಚೇತನ ಡಾಕ್ಯುಮೆಂಟ್ ಅನ್ನು ಕೂಡ ಫೇಕ್ ಡಾಕ್ಯುಮೆಂಟ್ ಅನ್ನ ಈಕೆ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ. ಆ ಫೇಕ್ ಡಾಕ್ಯುಮೆಂಟ್ ಅನ್ನ UPSCಗೆ ಕೊಟ್ಟು ಈಕೆ ಹೆಚ್ಚು ಬಾರಿ ಪರೀಕ್ಷೆಯನ್ನ ಬರೆದಿದ್ದಾಳೆ ಅಥವಾ ಹೆಚ್ಚು ಬಾರಿ ಪರೀಕ್ಷೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಈಕೆ ಈಗ ಗೊತ್ತಾಗ್ತಿರುವಂಥ ಸಂಗತಿ ಏನಪ್ಪಾ ಅಂದ್ರೆ, ತನ್ನ ಐಡೆಂಟಿಟಿಯನ್ನ ಮರೆಮಾಚಿ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಹೆಸರನ್ನ ಹೇಳ್ಕೊಂಡು ಫೇಕ್ ರೇಷನ್ ಕಾರ್ಡನ್ನು ಕೊಟ್ಟು, ಫೇಕ್ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು, ಫೇಕ್ ಅಡ್ರೆಸ್ ಅನ್ನ ಕೊಟ್ಟು, ತಂದೆ ತಾಯಿ ಹೆಸರನ್ನು ಫೇಕ್ ಆಗಿ ಕೊಟ್ಟು, ಏನೇನು ಫೇಕ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಫೇಕ್ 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 ಮಾಡಿ 12 ಬಾರಿ ಈಕೆ ಪರೀಕ್ಷೆಯನ್ನು ಬರೆದಿದ್ದಾಳೆ. ಅಂದ್ರೆ ನಿಗದಿತವಾದಂಥ ಮಿತಿ ಇರುತ್ತೆ ನೋಡಿ, ಇಂತಿಷ್ಟು ಬಾರಿ ಮಾತ್ರ ಅಟೆಂಪ್ಟ್ ಮಾಡೋದಕ್ಕೆ ಸಾಧ್ಯ ಅಂತ. ಅದನ್ನು ಮೀರಿ 12 ಬಾರಿ ಈಕೆ ಪರೀಕ್ಷೆಯನ್ನು ಬರೆದು ಬಿಟ್ಟಿದ್ದಾಳೆ. ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗುವಂಥ ಸಂಗತಿ. UPSCಗೆ ಅದು ಹೇಗೆ ಮೋಸ ಮಾಡೋದಕ್ಕೆ ಸಾಧ್ಯ, ಅದು ಯಾವ ರೀತಿಯಾಗಿ ಈಕೆ ನುಣುಚ್ಕೊಂಡು ನುಣುಚ್ಕೊಂಡು ಈ ರೀತಿಯಾಗಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಸಾಧ್ಯ ಅಂತ ಎಲ್ಲ ವಿಚಾರವೂ ಕೂಡ ಇದೀಗ ಹೊರಗಡೆ ಬಂದಿದೆ. ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ವಿಚಾರ ಇದೆ ಈಕೆಯ ಪುರಾಣ, ಹೇಗೆ ಮೋಸ ಮಾಡಿದ್ದಾಳೆ ಅಂತ. ಈಕೆ ಕಂಪ್ಲೀಟ್ ಎಲ್ಲವೂ ಫೇಕು, ಎಲ್ಲವೂ ಫೇಕು, ಎಲ್ಲವೂ ಫೇಕ್, ಈಕೆ ಮಾಡಿದ್ದೆಲ್ಲವೂ ಫೇಕ್. ಹೇಳ್ತಾ ಹೋಗ್ಬಿಟ್ರೆ ಬರೀ ಫೇಕ್ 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 ಅಂತಾನೆ ಹೇಳಬೇಕು. ಈಕೆ ಹೆಸರನ್ನು ಕರೆಯುವ ಸಂದರ್ಭದಲ್ಲೂ ಕೂಡ ಫೇಕ್ pooja khedkar ಅಂತಲೇ ಕರಿಬೇಕು. ಯಾಕೆ ಈ ಪರಿಯಾದಂಥ ಆಕ್ರೋಶ ಅಂದ್ರೆ, ಅದೆಷ್ಟೋ ಪ್ರತಿಭೆಗಳಿರ್ತಾರೆ, ಅದೆಷ್ಟೋ ಒಳ್ಳೊಳ್ಳೆ ಟ್ಯಾಲೆಂಟ್ ಇರುವಂಥವ್ರು ಇರ್ತಾರೆ, ಆದ್ರೆ ಅವ್ರಿಗೆ ಪಾಪ ಈ ರೀತಿಯಾಗಿ ಫ್ರಾಡ್ ಮಾಡೋದಕ್ಕೆ ಬರೋದಿಲ್ಲ. ತುಂಬಾ ಪ್ರಯತ್ನ ಪಟ್ಟು ಶ್ರಮ ಹಾಕಿ ಬರೀತಾರೆ. UPSC ಅಂದ್ರೆ ಸುಲಭ ಅಲ್ಲ, ತಮ್ಮ ಜೀವನದ ಅಮೂಲ್ಯವಾದಂಥ ವಯಸ್ಸನ್ನೇ ಅದಕ್ಕೆ ಮೀಸಲಿಟ್ಬಿಡ್ತಾರೆ ಎಷ್ಟೋ ಜನ. ಒಂದು ಸಿನಿಮಾ ನೋಡೋದಿಲ್ಲ ರೀ, ಒಂದು ಸಣ್ಣ ಕಾಮಿಡಿ ಸೀನ್ಸನ್ನು ನೋಡೋದಿಲ್ಲ, ಹೊರಗಡೆ ಹೋಗಿ ಒಂದು ಕ್ರಿಕೆಟ್ ಆಡೋದಿಲ್ಲ, ಹೊರಗಡೆ ಹೋಗಿ ಒಂದು ರಿಲ್ಯಾಕ್ಸೇಷನ್ ಮಾಡ್ಕೊಂಡು ಬರೋಣಂತನೂ ಹೋಗೋದಿಲ್ಲ. ದಿನದ 24 ಗಂಟೆಯಲ್ಲಿ ನಿದ್ರೆ ಬಿಟ್ಟು ಬಹುತೇಕ ಸಮಯವನ್ನು UPSCಗೋಸ್ಕರನೇ ಮೀಸಲಿಡ್ತಾರೆ. ಅಂಥವ್ರಿಗೆ ಪಾಪ ಈ ರೀತಿಯಾಗಿ ಮಾಡೋದಕ್ಕಾಗೋದಿಲ್ವಲ್ಲ. ಅವ್ರು ಎಷ್ಟೋ ಜನ UPSCಯನ್ನು ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗದೆ ಹೊರಗಡೆ ಬರ್ತಾರೆ. ಆದರೆ ಇಂಥವ್ರು ಅಪ್ಪ ದೊಡ್ಡ ಅಧಿಕಾರಿಯಾಗಿದ್ದ, ನನಗೆ ಇನ್ಫ್ಲುಯೆನ್ಸ್ ಇದೆ, ನನಗೆ ಬುದ್ಧಿವಂತಿಕೆ ಇದೆ ಮೋಸ ಮಾಡೋದಕ್ಕೆ ಅಂತೇಳಿ ಈ ರೀತಿಯಾಗಿ ಮಾಡಿಬಿಟ್ರೆ ಅವ್ರ ಕಥೆ ಎಲ್ಲ ಏನಾಗ್ಬೇಡ ಹೇಳಿ. ಜೊತೆಗೆ UPSC ಬಗ್ಗೆ ಈಗ ಅನುಮಾನ ಬರೋದಕ್ಕೆ ಶುರುವಾಗಿದೆ ಎಲ್ರಿಗೂ ಕೂಡ. ಈ ಹಿಂದೆನೂ ಯಾರಾದರೂ ಮೋಸ ಮಾಡಿರಬಹುದಾ? ಈ ಹಿಂದೆ ಯಾರಾದರೂ ಮೋಸ ಮಾಡಿ ಈಗ IAS, IPS, IFS, IRS ಅಧಿಕಾರಿಗಳಾಗಿರಬಹುದಾ ಅಂತ. ಹೀಗೆ ಮೋಸ ಮಾಡಿದ ಅಧಿಕಾರಿಗಳಾದಂಥವ್ರು ಜನಸೇವೆಯನ್ನು ಮಾಡೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ ಹೇಳಿ. ಈಗ ಸಾಕಷ್ಟು ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ನೋಡೋಣ, pooja khedkar ವಿರುದ್ಧ ಕ್ರಮ ತೆಗೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಈಗಾಗಲೇ ಕ್ರಿಮಿನಲ್ FIR ದಾಖಲಾಗಿದೆ. ಆಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ದಾಳೆ. ಜೊತೆಗೆ ಆಕೆಯ ವಿರುದ್ಧ ಇದೀಗ ಶೋಕಾಸ್ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ. ಅಂದ್ರೆ ಯಾವ ತೀರ್ಮಾನ ತೆಗೆದುಕೊಳ್ತಿದೆ UPSC ಅಂದ್ರೆ, ಇನ್ನು ಮುಂದೆ ಆಕೆ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶವೇ ಸಿಗಬಾರ್ದು, ಆ ರೀತಿಯಾಗಿ ಡಿಬಾರ್ ಮಾಡೋದಕ್ಕೆ. ಜೊತೆಗೆ ಈಗ IAS ಹುದ್ದೆಯಲ್ಲಿದ್ದಾಳಲ್ಲ ಆಕೆ, ಆ IAS ಹುದ್ದೆಯಿಂದ ವಜಾ ಮಾಡುವಂತಹ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಸದ್ಯದಲ್ಲೇ ಆ ಕ್ರಮ ಜಾರಿಗೊಳಿಸುವಂತ ಸಾಧ್ಯತೆ ಇದೆ. ಈಕೆಯಿಂದಾಗಿ ಈಕೆಯ ತಾಯಿಯ ವಿಚಾರವೂ ಕೂಡ ಹೊರಗಡೆ ಬಂದಿದೆ. ಈಕೆಯ ತಾಯಿ ಮನೋರಮಾ ಖೇಡ್ಕರ್ ಅಂತ ಹೇಳಿ ಏನೊಂದು 25 ಎಕರೆ ಜಾಗ ತಗೊಂಡು ರೈತರ ಜಾಗ ಎಲ್ಲ ಒತ್ತುವರಿ ಮಾಡ್ಕೊಂಡು ಅವ್ರಿಗೆ ಆವಾಜ್ ಹಾಕ್ಬಿಟ್ಟಿದ್ರು, ಅವ್ರಿಗೆ ಗನ್ ತೋರಿಸ್ಬಿಟ್ಟಿದ್ರು. ಆ ವಿಡಿಯೋ ಕೂಡ ವೈರಲ್ ಆಗಿ ಮನೋರಮನ್ನ ಅರೆಸ್ಟ್ ಮಾಡಲಾಗಿದೆ. ಅವ್ರ ತಂದೆ ವಿರುದ್ಧವೂ ಕೂಡ ಇದೀಗ ಅಕ್ರಮ ಆಸ್ತಿಯ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತದೆ. ಅವ್ರ ಕಂಪ್ನಿಗೂ ಕೂಡ ಬೀಗ ಬಿದ್ದಿದೆ. ಈಕೆ ವಿಶೇಷ ಸವಲತ್ತನ್ನ ಬಯಸಿದ ಕಾರಣಕ್ಕಾಗಿ ಈಕೆಯ ಫ್ಯಾಮಿಲಿಯಿಂದ ಹಿಡಿದು ಈಕೆಯ ಎಲ್ಲ ಹಿಸ್ಟ್ರಿಯು ಕೂಡ ಇದೀಗ ಹೊರಗಡೆ ಬಂದಿದೆ. ಇದರ ನಡುವೆ ಮತ್ತೊಂದು ದಿಢೀರ್ ಬೆಳವಣಿಗೆ ಆಗಿದೆ. UPSC ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ ದಿಢೀರ್ ಅಂತ ಹೇಳಿ. ಮನೋಜ್ ಸೋನಿ ಅಂತ ಅವರ ಹೆಸರು. ಇನ್ನು 5 ವರ್ಷ ಇತ್ತು ಅವರ ಅಧಿಕಾರಾವಧಿ, 2029ರವರೆಗೆ. ಆದರೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆ ಕೊಟ್ಟಿದ್ದಾರೆ. ವೈಯಕ್ತಿಕ ಕಾರಣ ಅಂತ ಹೇಳಿದ್ದಾರೆ. ನನಗೆ ಆಧ್ಯಾತ್ಮದ ಕಡೆಗೆ ಅಥವಾ ಧಾರ್ಮಿಕತೆಯ ಕಡೆಗೆ ಹೆಚ್ಚು ಒಲವು ಮೂಡ್ತಾ ಇದೆ, ಈ ಕಾರಣಕ್ಕಾಗಿ ನಾನು ಈ ಹುದ್ದೆಯಿಂದ ಬಿಡುಗಡೆಗೊಳ್ತಿದ್ದೀನಿ ಅಂತ ಅವ್ರ ಕಾರಣವನ್ನು ಕೊಟ್ಟಿದ್ದಾರೆ. ಆದರೆ ಅದ್ರ ನಡುವೆ ಸಾಕಷ್ಟು ಜನರ ಆರೋಪ ಅಥವಾ ಸಾಕಷ್ಟು ಜನರ ವಿಶ್ಲೇಷಣೆ ಏನಪ್ಪಾ ಅಂದ್ರೆ, ಈ pooja khedkar ಪ್ರಕರಣ ಬೆಳಕಿಗೆ ಬರ್ತಾ ಇದ್ದ ಹಾಗೆ ತನ್ನ ಹೆಸರಿಗೆ ಕಳಂಕ ಬರುತ್ತೆ ಎನ್ನುವ ಕಾರಣಕ್ಕಾಗಿ ತಕ್ಷಣವೇ UPSC ಇಂದ ಹೊರಗಡೆ ಹೋಗ್ತಿದ್ದಾರೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ, ಇದು ಯಾಕೋ ನೋಡಿದ್ರೆ ಇದು ಇಲ್ಲಿ ನಿಲ್ಲುವ ಹಾಗೆ ಕಾಣಿಸ್ತಿಲ್ಲ. ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಬಹಳ ದೊಡ್ಡ ಬೆಳವಣಿಗೆ ಆಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.